ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬ್ಲಡ್ ಕ್ಯಾನ್ಸರ್ ಅಂದರೆ ನಮ್ಮ ದೇಶದಲ್ಲಿರೋ ಎಲ್ಲ ಕ್ಯಾನ್ಸರ್ಸಲ್ಲಿ ಬ್ಲಡ್ ಕ್ಯಾನ್ಸರ್ ಅನ್ನೋದು ಬಹಳ ದೊಡ್ಡ ಪಾರ್ಟ್ ಆಫ್ ಕ್ಯಾನ್ಸರ್ಸ್. ಸೊ ಈ ಬ್ಲಡ್ ಕ್ಯಾನ್ಸರ್ನ ಟ್ರೀಟ್ ಮಾಡಲಿಕ್ಕೆ ಇದುವರೆಗೂ ನಮ್ಮ ಹತ್ರ ಕೀಮೊಥೆರಪಿ ಇದೆ, ರೇಡಿಯೇಷನ್ ಥೆರಪಿ ಇದೆ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅನ್ನುವಂತಹ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಇದೆ. ಆದರೂ ಇವೆಲ್ಲ ಯೂಸ್ ಮಾಡಿದ್ರೂ ಕೆಲವೊಮ್ಮೆ ಕೆಲವೊಂದು ರೀತಿಯ ಬ್ಲಡ್ ಕ್ಯಾನ್ಸರ್ಸ್ನ ನಾವು ಪೂರ್ತಿಯಾಗಿ ನಿರ್ನಾಮ ಮಾಡಲಿಕ್ಕೆ ಅಥವಾ ಕ್ಯೂರ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಈ CAR T therapy ಅನ್ನೋದು, ಈಗ ನಾವು ಇವತ್ತು ಮಾಡಿದ ಇವೆಂಟ್ ಪ್ರಕಾರ CAR T therapy ಅನ್ನೋದು ನಮ್ಮ ದೇಹದಲ್ಲಿರೋ ಏನು ರೆಸಿಸ್ಟೆನ್ಸ್ ಪವರ್ ಅಥವಾ ಇನ್ಫೆಕ್ಷನ್ಗಳನ್ನ ಫೈಟ್ ಮಾಡೋ ಶಕ್ತಿ ಏನಿದೆ ಅದನ್ನು ನಾವು ತೆಗೆದು ಅದನ್ನು ಎಬ್ಬಿಸಿ ಅಥವಾ ಎಚ್ಚೆತ್ತುಗೊಳಿಸಿ ನಾವು ಟ್ರೀಟ್ಮೆಂಟ್, ಈ ಕ್ಯಾನ್ಸರ್ ಟ್ರೀಟ್ಮೆಂಟನ್ನು ಕಂಪ್ಲೀಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಕೆಲವೊಂದು ಪೇಷಂಟ್ಸಿಗೆ ನಾವು ಅಗ್ರೆಸಿವ್ ಕೀಮೊಥೆರಪಿ ಅಂದರೆ ತುಂಬ ಸ್ಟ್ರಾಂಗ್ ಕೀಮೊಥೆರಪಿ ಕೊಟ್ಟರೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಅವರಿಗೆ ಟ್ರಾನ್ಸ್ಪ್ಲಾಂಟಿಗೆ ತೊಗೊಂಡು ಹೋಗಲಿಕ್ಕೆ ಆಗೋದಿಲ್ಲ, ಯಾಕಂದರೆ ತುಂಬ ಶುಗರ್ ಇರುತ್ತೆ ಅಥವಾ ಲಿವರ್ ಸರಿ ಇರೋದಿಲ್ಲ ಅಥವಾ ಕಿಡ್ನೀಸ್ ಎಫೆಕ್ಟ್ ಆಗಿರುತ್ತೆ. ಆ ರೀತಿ ಪೇಷಂಟ್ಸ್ಗೆ ಕೂಡ ನಾವು ಈ CAR T chemotherapy ಅಥವಾ CAR T ಥೆರಪಿನ ಉಪಯೋಗಿಸಿ ಅವರ ಕ್ಯಾನ್ಸರ್ನ ನಾವು ರೆಮಿಷನ್ ಅಥವಾ ಆ ಕ್ಯಾನ್ಸರ್ನ ಟ್ರೀಟ್ ಮಾಡುವಂಥ ಒಂದು ಹೊಸ ವಿಧಾನ ಇದು.
ಮೇಡಮ್, ಆ ವಿಧಾನ ಹೇಗೆ, ಯಾವ ರೀತಿ ಟ್ರೀಟ್ ಮಾಡ್ತೀರಾ?
ಹಾಂ, ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಯೂಶಲಿ ಕೀಮೊಥೆರಪಿ ಕೊಡ್ತೀವಿ. ಸೊ ಈ CAR T ಥೆರಪಿಗೆ ನಾವು ಅಷ್ಟೊಂದು ಕೀಮೊಥೆರಪಿ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಮಗೆ ಹೇಗೆ ಇವಾಗ ಒಂದು ನೆಗಡಿ ಬಂತು ಅಥವಾ ಕೆಮ್ಮು ಬಂತು, ಆಟೋಮ್ಯಾಟಿಕ್ಕಾಗಿ ನಮ್ಮ ದೇಹ ಎಚ್ಚೆತ್ಕೊಂಡು ಆ ಇನ್ಫೆಕ್ಷನ್ನ ಫೈಟ್ ಮಾಡುತ್ತೆ. ಹಾಗೇನೇ ಈ CAR T ಥೆರಪಿಯಲ್ಲಿ ಏನು ಮಾಡ್ತೀವಿ, ಆ ಟಿ ಲಿಂಫೋಸೈಟ್ಸ್ ಅಂತ ನಮ್ಮ ಇಮ್ಯೂನ್ ಸಿಸ್ಟಮ್ದು ಒಂದು ಸರ್ಟನ್ ಕಣಗಳಿರುತ್ತೆ, ಆ ಕಣಗಳನ್ನು ತೆಗೆದು ಅದನ್ನು ನಾವು ಲ್ಯಾಬಿಗೆ ತೊಗೊಂಡು ಹೋಗಿ ಅದರಲ್ಲಿ ನಾವು ಒಂದು ಪ್ರೋಟೀನ್ನ ಎಚ್ಚೆತ್ತಿಸ್ತೀವಿ. ಸೊ ಆ ಪ್ರೋಟೀನ್ ಒಂದ್ಸತಿ ಎದ್ದೇಳ್ತು ಅಂತ ಹೇಳಿದ್ರೆ ಆ ಟೈಪ್ ಆಫ್ ಕ್ಯಾನ್ಸರನ್ನು ಈ ಟಿ ಸೆಲ್ಸು ಹುಡುಕಿ ಅದನ್ನು ಸಾಯಿಸುತ್ತೆ. ಸೊ ಮೇನ್ಲಿ ಪೇಷಂಟ್ ಬಂದು ಅಡ್ಮಿಟ್ ಆಗಿ ಒಂದು ದೊಡ್ಡ IV ಕ್ಯಾನ್ಲ ಹಾಕ್ಬಿಟ್ಟು ಅವರಿಂದ ಟಿ ಸೆಲ್ಸ್ ತಗೊಳ್ತೀವಿ. ಅದನ್ನು ಒಂದು ಲ್ಯಾಬಿಗೆ ಕಳಿಸಿ ಅಲ್ಲಿ ನಾವು ಟಿ ಸೆಲ್ಸ್ನ ಮಾಡಿಫೈ ಮಾಡಿ ಅದನ್ನು ಒಂದು ದೊಡ್ಡ ಆರ್ಮಿಯಾಗಿ ತಯಾರು ಮಾಡ್ತೀವಿ. ಸೊ ಒಂದು ಫ್ಯೂ ಥೌಸಂಡ್ಸ್ ಟಿ ಸೆಲ್ಸ್ನ ನಾವು ಫ್ಯೂ ಬಿಲಿಯನ್ಸ್ ಟಿ ಸೆಲ್ಸ್ ತೊಗೊಂಡು ಅದನ್ನು ವಾಪಸ್ ನಾವು ಪೇಷಂಟಿಗೆ ಬಹಳ ಕಮ್ಮಿ ಮೆಡಿಸಿನ್ ಕೊಟ್ಟ ಮೇಲೆ ಪೇಷಂಟಿಗೆ ವಾಪಸ್ ಕೊಡ್ತೀವಿ. ಆ ಟಿ ಸೆಲ್ಸ್ ಇವಾಗ ಮಾಡಿಫೈ ಆಗಿರೋ ಟಿ ಸೆಲ್ಸು ಆ ಕ್ಯಾನ್ಸರನ್ನು ಹುಡುಕಿ ಅದನ್ನು ಸಾಯಿಸ್ತವೆ.
ಈಗ ಕ್ಯಾನ್ಸರಲ್ಲಿ ಹಲವು ಬಗೆಗಳಿದೆ ಮೇಡಮ್. ಈ ಥೆರಪಿ ಯಾವ ಪರ್ಟಿಕ್ಯುಲರ್ ಯಾವ ಕ್ಯಾನ್ಸರ್ಗೆ ಯೂಸ್ ಆಗುತ್ತೆ?
ಮೇನ್ ಆಗಿ ಬ್ಲಡ್ ಕ್ಯಾನ್ಸರ್ಸ್. ನಾವೇನು ಬ್ಲಡ್ ಕ್ಯಾನ್ಸರ್ಸಲ್ಲೂ ನಿಮಗೆ ಬೇರೆ ಬೇರೆ ರೀತಿ ಇದೆ. ನಾವು ಅದರಲ್ಲಿ ಮೇನ್ ಆಗಿ ಬಿ ಸೆಲ್ ಲಿಂಫೋಮಾ ಅಂತ ಹೇಳ್ತೀವಿ. ಅಂದರೆ ದೊಡ್ಡವರಲ್ಲಿ ಬರ್ಬೋದು ಅಥವಾ ಸಣ್ಣವರಲ್ಲಿ ಕೂಡ ಬರಬಹುದು. ಆದರೆ ಇಂಡಿಯಾದಲ್ಲಿ ಇದು ಅಪ್ರೂವ್ ಆಗಿರೋದು 15 ವರ್ಷದ ಮೇಲ್ಪಟ್ಟವರಿಗೆ ಮಾತ್ರ. ಸೊ 15 ವರ್ಷದ ಮೇಲ್ಪಟ್ಟವರಿಗೆ ಯಾರಿಗೆ ಅಗ್ರೆಸಿವ್ ಬಿ ಸೆಲ್ ಲಿಂಫೋಮಾ ಅಂತ ಹೇಳ್ತೀವಿ, ಅದನ್ನು ನಾವು DLBCL, primary mediastinal B cell lymphoma, follicular lymphoma ಅಥವಾ ಲುಕೀಮಿಯಾ. ಸೊ ಬೇರೆ ಬೇರೆ ಥರದ ಬ್ಲಡ್ ಕ್ಯಾನ್ಸರ್ಸಲ್ಲಿ ಲುಕೀಮಿಯಾ, ಲಿಂಫೋಮಾ, ಮೈಲೋಮಾ ಇದು ಮೂರು ಮೇನ್ ವೆರೈಟಿ. ಈ ಮೂರು ವೆರೈಟಿ ಕ್ಯಾನ್ಸರ್ಸಿಗೆ ನಾವು ಇದನ್ನು ಉಪಯೋಗಿಸತಕ್ಕಂಥದ್ದು.
ಅಂತಿಮವಾಗಿ ಇದು ರಿಸಲ್ಟ್ ಹೇಗಿದೆ ಮೇಡಮ್ ಇದರದ್ದು?
ರಿಸಲ್ಟ್ ಇಂಡಿಯಾದಲ್ಲಿ ಹೇಳಲಿಕ್ಕೆ ಇನ್ನು ನಾವು ತುಂಬ ಪೇಷಂಟ್ಸಿಗೆ ಯೂಸ್ ಮಾಡಲಿಕ್ಕೆ ಇವಾಗ ಶುರು ಮಾಡ್ತಾ ಇದ್ದೀವಿ. ಬಟ್ ವಿಶ್ವದಾದ್ಯಂತ ನೀವು ತಗೊಂಡ್ರೆ ಒಂದು 25,000 ಜನಕ್ಕೆ ಈ ಪೇಷಂಟ್ಸಿಗೆ ಈ ಟ್ರೀಟ್ಮೆಂಟ್ನ ಆಗಲೇ ಯೂಸ್ ಮಾಡಲಾಗಿದೆ ಬೇರೆ ಬೇರೆ ಕಂಡೀಷನ್ಸಿಗೆ, ಬ್ಲಡ್ ಕ್ಯಾನ್ಸರ್ಗಾಗಲಿ ಅಥವಾ ಕೆಲವೊಂದು ಬೇರೆ ಕ್ಯಾನ್ಸರ್ಸಿಗೆ ಕೂಡ ಉಪಯೋಗಿಸಿದ್ದೀವಿ. ಸೊ ಆದಷ್ಟು ಕಡಿಮೆ ಸೈಡ್ ಎಫೆಕ್ಟ್ಸಲ್ಲಿ ಆದಷ್ಟು ಸಕ್ಸಸ್ಫುಲ್ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತೀವಿ, ಅದನ್ನು ನಾವು ನೋಡಿದ್ದೀವಿ ಇದರಲ್ಲಿ. ಸೊ ಆದಷ್ಟು ಸಕ್ಸಸ್ ನೋಡಿ ಫಾರ್ ಲಾಂಗ್ ಟರ್ಮ್ ರೆಮಿಷನ್. ನಮಗೆ ಕ್ಯಾನ್ಸರ್ ಪೇಷಂಟ್ನ ಇವತ್ತಿಗೆ ಟ್ರೀಟ್ ಮಾಡಿದೆ, ಇನ್ನೊಂದು ವರ್ಷಕ್ಕೆ ಟ್ರೀಟ್ ಮಾಡಿದೆ ಅನ್ನೋ ಥರ ಅಲ್ಲ. ಇವಾಗ ನಾವು ಶುಗರ್ ಹೇಗೆ ಕಂಟ್ರೋಲ್ ಮಾಡ್ತೀವೋ ಹಾಗೆ ಕ್ಯಾನ್ಸರ್ನು ಲಾಂಗ್ ಟರ್ಮ್ ಕಂಟ್ರೋಲಿಗೆ ಅಥವಾ ರೆಮಿಷನ್ಗೆ ತರುವಂಥದ್ದು ಗೋಲ್ ಆಗಿರೋದ್ರಿಂದ ಆದಷ್ಟು ಅವರಿಗೆ ಲಾಂಗ್ ಟರ್ಮ್ ರೆಮಿಷನ್ ಕೊಡಲಿಕ್ಕೆ CAR T cell has been very vital.
Madam, ಇದು ವೆಚ್ಚ, ಅಂತಿಮವಾಗಿ ವೆಚ್ಚ ರೆಗ್ಯುಲರ್ ವೆಚ್ಚ ಬರುತ್ತೆ ಅಥವಾ ಸ್ವಲ್ಪ ಜಾಸ್ತಿ?
ವೆಚ್ಚದ ಬಗ್ಗೆ ನಾವು ಆ್ಯಕ್ಚುಲಿ ಬಿಸ್ನೆಸ್ ಟೀಮ್ ಮತ್ತೆ ಮಾತಾಡ್ತೀವಿ. ಬಟ್ ಯೂಶಲಿ ನಾನು ಜಸ್ಟ್ ಸ್ಮಾಲ್ ಕಂಪ್ಯಾರಿಸನ್ ಕೊಡಬೇಕು ಅಂದರೆ, ಇಂಡಿಯಾದಿಂದ ಹೊರಗಡೆ ಇದನ್ನು ಯೂಸ್ ಮಾಡಿದಾಗ 4ರಿಂದ 5 ಕೋಟಿಯಷ್ಟು ಖರ್ಚಾಗಿರುವಂಥದ್ದು. ಅದರ ಸ್ಮಾಲ್ ಫ್ರ್ಯಾಕ್ಷನಲ್ಲಿ ನಾವು ಮಾಡ್ತೀವಿ. ಎಕ್ಸಾಕ್ಟ್ಲಿ ಎಷ್ಟಾಗುತ್ತೆ ಅಂತ ಎಕ್ಸಾಕ್ಟ್ ನಂಬರ್ಸ್ ನಾವು ಬರೋ ದಿನಗಳಲ್ಲಿ ನಿಮಗೆ ತಿಳಿಸ್ತೀವಿ.